ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಫ್ರಾಡಿಂಗ್ ಅನ್ನೋದು ಯಾವ ತರ ಇದೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತಾ ಇದೀನಿ ನೋಡಿ. ಇವನ್ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಇದು. ಮೊನ್ನೆ ಮೊನ್ನೆ ಈಗ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಬಿಫೋರ್ ಬಾಂಬೆಗೆ ಹೋಗಿದ್ದೆ. ಅಲ್ಲಿ ಒಂದು ತ್ರೀ ಡೇಸ್ ಇರಬೇಕಾಗಿ ಬಂತು. ಏನೇನೋ ಕೆಲಸಗಳಿತ್ತು. ಯಾವುದೋ ಒಂದು ಹೋಟೆಲಲ್ಲಿ ಸ್ಟೇ ಮಾಡಿದ್ದೆ. ಅಲ್ಲಿಂದ ವಾಪಸ್ ಬಂದಾಗಿ ಒಂದು ಟೆನ್ ಡೇಸ್ ಆದ್ಮೇಲೆ ಒಂದು ಕಾಲ್ ಬಂತು. ಏನಂದ್ರೆ, ಸರ್ ನಿಮ್ಮದೊಂದು ಪಾರ್ಸಲ್ಲು ಇಂಡಿಯನ್ ಪೋಸ್ಟಲ್ ಸರ್ವಿಸ್ ಇದು ಇಲ್ಲಿಂದ ಇರಾನ್ಗೆ ಹೋಗ್ತಾ ಇದೆ, ಇರಾನ್ಗೆ ಹೋಗ್ಬೇಕಾಗಿರುವಂತ ಪಾರ್ಸಲ್ಲು ಬಾಂಬೆ ಕಸ್ಟಮ್ಸ್ ಅಲ್ಲಿ ಹೋಲ್ಡ್ ಆಗಿದೆ ಅಂತ ಹೇಳಿದ್ರು. ನಾನು ಯಾವ್ದು ಪಾರ್ಸಲ್ಲೇ ಕಳ್ಸಿಲ್ವಲ್ಲ, ಆ ರೀತಿ ಯಾವ್ದು ಹೋಲ್ಡ್ ಆಗಿಲ್ವಲ್ಲ ಅಂತ ಅಂದೆ. ಅವ್ರು ಅದಕ್ಕೆ ಹೇಳಿದ್ರು, ಇಲ್ಲ ಸರ್ ನಿಮ್ದೊಂದು ಪಾರ್ಸಲ್ ಹೋಲ್ಡ್ ಆಗಿದೆ, ನಿಮ್ಮ ಆಧಾರ್ ಕಾರ್ಡ್ ಅದಕ್ಕೆ ಅಟ್ಯಾಚ್ ಆಗಿದೆ ಅಂತ ಹೇಳಿದ್ರು. ಆಧಾರ್ ಕಾರ್ಡ ಎಲ್ಲಿಂದ ಹೋಗಿದೆ ಅಂತ ಕೇಳಿದೆ. ಬಾಂಬೆಯಿಂದ ಹೋಗಿದೆ, ಡಿಸ್ಪ್ಯಾಚ್ ಬಂದು ಯಾವುದೋ ಒಂದು ಡೇಟ್ ಹೇಳಿದ್ರು. ನಾನು ಆ ಡೇಟಲ್ಲಿ ಬಾಂಬೆನಲ್ಲೇ ಇರ್ಲಿಲ್ವಲ್ಲ, ಅದಕ್ಕಿಂತ ಒಂದು ಫೋರ್ ಡೇಸ್ ಬಿಫೋರ್ ಬಾಂಬೆನಲ್ಲಿ ಇದ್ದಿದ್ದು, ನನಗೆ ಗೊತ್ತೇ ಇಲ್ಲ ಆ ವಿಷಯದ ಬಗ್ಗೆ ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ದೇನು ಅಂದ್ರೆ, ಇಲ್ಲ ಸರ್ ನಿಮ್ಮ ಹೆಸರಲ್ಲೇ ಡಿಸ್ಪ್ಯಾಚ್ ಆಗಿರುವಂತದ್ದು, ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇದೆ, ಪ್ಲಸ್ ನಿಮ್ಮ ಫೋನ್ ನಂಬರ್ ಇದೆ, ಅದಕ್ಕೋಸ್ಕರನೇ ನಾವು ಕಸ್ಟಮ್ಸ್ ಇಂದ ಕಾಲ್ ಮಾಡ್ತಾ ಇರೋದು, ನೀವು ಇದನ್ನ ಬಂದು ರಿಸೀವ್ ಮಾಡ್ಕೋಬೇಕು, ಯಾಕೆಂದ್ರೆ ಇದನ್ನ ನಾವು ಕಳ್ಸೋದಕ್ಕಾಗೋದಿಲ್ಲ ಇರಾನ್ಗೆ, ಅದನ್ನ ವಾಪಸ್ ನೀವು ಕಲೆಕ್ಟ್ ಮಾಡ್ಕೋಬೇಕು ಅಂದ್ರು. ಆ ರೀತಿ ಯಾವ್ದು ಆ ಆ ರೀತಿ ಯಾವ್ದನ್ನು ನಾನು ಕಳ್ಸಿಲ್ವಲ್ಲ, ಮತ್ತೆ ನಾನು ಯಾಕೆ ಬಂದು ಕಲೆಕ್ಟ್ ಮಾಡ್ಕೋಬೇಕು ಅಂತ ನಾನು ಕ್ವಶನ್ ಮಾಡಿದೆ. ಅವ್ರು ಹಿಂದಿನಲ್ಲಿ ಇಂಗ್ಲೀಷ್ನಲ್ಲಿ ಎರಡು ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾ ಇದ್ರು. ಕ್ವಶನ್ ಮಾಡಿದಾಗ ಗೊತ್ತಾಯ್ತು, ಇಲ್ಲ ಸರ್ ನಿಮ್ಮ ಹೆಸರಲ್ಲೇ ಇರುವಂತ ಪಾರ್ಸಲ್ಲು ಇದು ಇರಾನ್ಗೆ ಕಳ್ಸೋದಕ್ಕಾಗೋದಿಲ್ಲ, ಏನಕ್ಕೆ ಅಂದ್ರೆ ಅದರಲ್ಲಿ ಸಮ್ ಇಂಡಿಯಾದಲ್ಲಿ ಬ್ಯಾನ್ ಆಗಿರುವಂತ ಒಂದು ಡ್ರಗ್ ಎಲಿಮೆಂಟ್ ಇದೆ, ಎಂ ಡಿ ಎಂ ಎಸ್ ಏನೋ ಹೇಳಿದ್ರು. ಆ ಡ್ರಗ್ ಎಲಿಮೆಂಟ್ ಅದರಲ್ಲಿ ಇರೋದ್ರಿಂದ ಅದನ್ನ ನಾವು ಇರಾನ್ಗೆ ಕಳ್ಸೋದಕ್ಕಾಗೋದಿಲ್ಲ, ನೀವು ಬಂದು ಕಲೆಕ್ಟ್ ಮಾಡ್ಕೋಬೇಕು ಅಂದ್ರು. ಅದಕ್ಕೆ ನನಗೆ ಸಂಬಂಧನೇ ಇಲ್ಲ ಗುರು, ನಾನು ಯಾಕೆ ಬರ್ಲಿ, ಈ ತರ ನಾನು ಬೆಂಗಳೂರಲ್ಲಿರೋದು, ಬಾಂಬೆಗೆ ಬಂದು ನಾನು ಯಾಕೆ ಕಳ್ಸೋದಕ್ಕೆ ಹೋಗ್ಲಿ ಅಂತಾನು ಕೇಳಿದೆ. ಅದಕ್ಕೆ ಇಲ್ಲ ಸರ್ ನಿಮ್ಮ ಅಡ್ರೆಸ್ ಇಂದಾನೆ ಹೋಗಿರೋದು, ಇಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿ ಮುಂಬೈ ಅಂಧೇರಿನಲ್ಲಿ ಸಿ ಸಿ ಬಿ ಆಫೀಸ್ ಇದೆ, ಅಲ್ಲಿ ಬರ್ಬೇಕಾಗತ್ತೆ, ನಮ್ಮ ಡಿ ಸಿ ಪಿ ಅವರು ಬರೋದಕ್ಕೆ ಕೇಳಿದ್ದಾರೆ ಅಂತ ಹೇಳಿದ್ರು. ಡಿ ಸಿ ಪಿ ಅವರ ಆ ತರ ಏನು ಇಶ್ಯೂ ಇಲ್ವಲ್ಲ, ನಾನು ಯಾಕೆ ಬರೋದಕ್ಕಾಗುತ್ತೆ, ನಾನು ಬರೋದಕ್ಕಾಗೋದು ಇಲ್ಲ, ನಂಗೆ ಬೇರೆ ಕೆಲಸಗಳಿದೆ ಅಂತ ಹೇಳಿದೆ. ಇಲ್ಲ ಸರ್ ನೀವು ಬರ್ಲೇಬೇಕಂತೆ, ಇಲ್ಲ ಅಂದ್ರೆ ಸಿವಿಯರ್ ಆಕ್ಷನ್ ಆಗುತ್ತೆ, ಇದು ನಾರ್ಕೋಟಿಕ್ಸ್ ಅಂಡರ್ನಲ್ಲಿ ಬರುತ್ತೆ ಕೇಸು ಅಂತ ಎಲ್ಲ ಹೇಳಿದ್ರು. ಹೌದಾ, ಆ ತರ ಇದೆಯಾ, ಪರವಾಗಿಲ್ಲ, ಅದೇನಾದ್ರೂ ಇದ್ರೆ ನೋಡೋಣ ಬಿಡಿ, ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದ್ ಹತ್ತು ನಿಮಿಷ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡಿದೆ. ಆಮೇಲೆ ನಮಗ್ ಗೊತ್ತಿರೋ ಯಾರೋ ಒಬ್ರು ಇದ್ರು, ರಿಟೈರ್ಡ್ ಎಸ್ ಪಿ ಶರಣಪ್ಪ ಅವರು ಅಂತ ಒಂದ್ ಎರಡ್ ಮೂರ್ ಸಲ ಪ್ರೋಗ್ರಾಮ್ ಮಾಡಿದ್ದೆ. ಅವ್ರ ಹತ್ರನು ಈ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು ಈ ತರ ಫ್ರಾಡಿಂಗ್ ಅನ್ನೋ ತುಂಬಾ ಆಗ್ತಾ ಇದೆ ಅಂತ. ಅರ್ಧ ಗಂಟೆ ಬಿಟ್ಟು ಮತ್ತೆ ಫೋನ್ ಮಾಡಿದ್ರು. ಅವ್ರು ಕೇಳಿದ್ರು, ಇಲ್ಲ ಸರ್ ನೀವು ಬರ್ಲೇಬೇಕಂತೆ, ಡಿ ಸಿ ಪಿ ಹೇಳ್ತಾ ಇದಾರೆ, ಬೇಕಾದ್ರೆ ಫೋನ್ ಕನೆಕ್ಟ್ ಮಾಡ್ತೀನಿ, ನೀವು ಮಾತಾಡೋಗಿದ್ರೆ ಮಾತಾಡಬಹುದು ಅಂತ ಹೇಳಿದ್ರು. ಸಾರಿ ಸರ್, ನನ್ನ ಹತ್ರ ನಂದು ಆ ರೀತಿ ಯಾವುದೂ ಪಾರ್ಸೆಲ್ಗಳಿಲ್ಲ, ಆ ರೀತಿ ಏನಾದ್ರು ಇಶ್ಯೂ ಇದ್ರೆ ನನ್ನಿಂದ ಡೆಲಿವರಿ ಆಗಿದೆ ಅನ್ನೋಂಗಿದ್ರೆ ದಯವಿಟ್ಟು ಕೇಸ್ ಮಾಡಿ, ಆ ಕೇಸನ್ನು ನಾನು ಫೇಸ್ ಮಾಡ್ತೀನಿ ಅಂತಾನೆ ಹೇಳ್ದೆ. ಇಲ್ಲ ಸರ್ ಕೇಸ್ ಆದ್ರೆ ಸುಮ್ಮನೆ ದೊಡ್ಡದ ಮಟ್ಟಕ್ಕೆ ಹೋಗುತ್ತೆ, ಸುಮಾರು ಇದು ನಾರ್ಕೋಟಿಕ್ಸ್ ಅಂಡರ್ ಅಲ್ಲಿ ಬರೋದ್ರಿಂದ ಏನಿಲ್ಲ ಅಂದ್ರೆ ಎಂಟರಿಂದ ಹತ್ತು ವರ್ಷ ಜೈಲೆಲ್ಲ ಆಗ್ಬಿಡುತ್ತೆ ಸರ್, ನೀವು ಡಿ ಸಿ ಪಿ ಹತ್ರ ಬಂದು ಡೈರೆಕ್ಟ್ ಆಗಿ ಮಾತಾಡ್ಬಿಟ್ರೆ ಈಸಿಯಾಗಿ ಸಾಲ್ವ್ ಮಾಡ್ಕೊಂಡ್ಬಿಡ್ಬೋದು ನೋಡಿ ಸರ್ ಅಂತ ಹೇಳಿದ್ರು. ಅದಕ್ಕೆ ನಾವು ಒಂದೇ ಮಾತು ಹೇಳಿದೆ, ಸರ್ ಕೇಸ್ ಆದ್ರೆ ಆಗ್ಲಿ, ಆ ಥರ ಏನಾದ್ರು ಇಶ್ಯೂ ಇದ್ರೆ ನೀವು ಅಲ್ಲಿಂದ ಕಂಪ್ಲೇಂಟ್ನ ಬ್ಯಾಂಗ್ಳೂರಿಗೆ ಕಳಿಸಿ, ನಾನು ಬ್ಯಾಂಗ್ಳೂರಲ್ಲಿರುವಂಥ ಅದೇನಿದೆ ಸಿ ಸಿ ಬಿ ಆಫೀಸ್ ಇದೆಯೋ ಇನ್ನೂ ನಾರ್ಕೋಟಿಕ್ಸ್ ಡಿಪಾರ್ಟ್ಮೆಂಟ್ ಇದೆಯೋ ಅಲ್ಲಿ ಹೋಗಿ ನಾನು ಡಿಸ್ಕಸ್ ಮಾಡಿ ಅದೇನಿದೆ ಡಿಸ್ಕಸ್ ಮಾಡೋಣ ಅಂತಾನೆ ಹೇಳಿದೆ. ಇಲ್ಲ ಸರ್ ನೀವು ಬಾಂಬೆಗೆ ಬರಬೇಕು, ಇದು ಆ ರೀತಿ ಇದು ಮಾಡೋದಕ್ಕಾಗೋದಿಲ್ಲ, ಯಾಕೆಂದ್ರೆ ನಿಮ್ಮ ಪಾರ್ಸಲ್ ಬಾಂಬೆನಲ್ಲೇ ಇದೆ ಅಂತ ಕತೆ ಹೇಳಿದ್ರು. ನಾನು ಒಂದೇ ಮಾತು ಹೇಳಿದೆ, ಆ ರೀತಿ ಏನಾದರೂ ಇದ್ರೆ ನೀವು ಕೇಸ್ ಮಾಡ್ಕೊಳ್ಳಿ, ನಾನು ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಫೋನ್ ಕಟ್ ಮಾಡಿದೆ. ಅದಾದ ಮೇಲೆ ರಿಟೈರ್ಡ್ ಅದೇ ಶರಣಪ್ಪ ಸರ್ ಅಂತ ಹೇಳಿದ್ನಲ್ಲ ಎಸ್ ಪಿ, ಅವ್ರ ಹತ್ರ ಅವರ ಫ್ರೆಂಡ್ ಸರ್ಕಲ್ ಅಲ್ಲಿ ರಿಲೇಷನ್ ಸರ್ಕಲ್ ಅಲ್ಲಿ ಈ ತರ ತುಂಬಾ ಇಶ್ಯೂಗಳಾಗ್ತಾ ಇದ್ವು. ಆ ಇಶ್ಯೂಗಳ ಬಗ್ಗೆ ನಾನು ಡಿಸ್ಕಸ್ ಮಾಡಿದಾಗ ಒಂದು ವಿಷಯ ಗೊತ್ತಾಯ್ತು, ಈ ರೀತಿ ಆನ್ಲೈನ್ ಫ್ರಾಡಿಂಗ್ ಅನ್ನೋದು ತುಂಬಾನೇ ನಡೀತಾ ಇದೆ, ಎದುರಿಸಿ ನಮ್ಮ ಹತ್ರ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಯಾರು ಮಾಡ್ತಾ ಇದ್ದಾರೆ ಅನ್ನೋದಕ್ಕೂ ಒಂದು ಎಕ್ಸಾಂಪಲ್ ಕೊಟ್ರು. ಏನಂದ್ರೆ ಇಲ್ಲಿಂದ ಕೆಲಸ ಕೊಡ್ತೀವಿ ಅಂತ ಕರ್ಕೊಂಡೋಗಿ ಕಾಂಬೋಡಿಯಾ, ಮಲೇಷಿಯಾ, ಬೇರೆ ಬೇರೆ ಕಂಟ್ರಿ, ಈ ಪೂರ್ ಕಂಟ್ರೀಸ್ ಇದೆಯಲ್ಲ ಆ ದೇಶಗಳಲ್ಲಿ ನಮ್ಮ ದೇಶದವ್ರನ್ನೇ ಕರ್ಕೊಂಡು ಹೋಗ್ತಾರೆ. ಸುಮಾರು ಎಂಬತ್ ಸಾವಿರ ಒಂದ್ ಲಕ್ಷ ಸಂಬಳ ಕೊಡ್ತೀವಿ ಅಂತ ಅಲ್ಲಿ ಕರ್ಕೊಂಡೋಗಿ ನಮ್ಮ ದೇಶದವ್ರ ಕೈಲೇ ನಮ್ಮ ಟ್ರ್ಯಾಕ್ ಕಾಲರ್ I ಡಿಯಿಂದ ಟ್ರ್ಯಾಕ್ ನ ಕಲೆಕ್ಟ್ ಮಾಡ್ತಾರೆ. ಅಂದ್ರೆ ಮೇನ್ ಆಗಿ ಅವ್ರು ಕಲೆಕ್ಟ್ ಮಾಡ್ತಾ ಇರೋ ವಿಷಯಗಳು ಯಾವ್ದ್ರದ್ದು ಅಂತಾನು ಅವ್ರು ಎಕ್ಸ್ಪ್ಲೇನ್ ಮಾಡಿದ್ರು. ಅಂದ್ರೆ ಪ್ಲಸ್ ಇಲ್ಲಿಂದ ಒಬ್ರು ಹೋಗಿದ್ರಲ್ಲ, ಅಲ್ಲಿ ಹೋಗಿ ತಗ್ಲಾಕೊಂಡಿದ್ರು ಕಾಂಬೋಡಿಯಾದಲ್ಲಿ, ಅವರು ಸುಮಾರು ಎರಡು ತಿಂಗಳು ಎರಡೂವರೆ ತಿಂಗಳು ಅಲ್ಲಿ ಒದ್ದಾಡಿ ಏನೇನ್ ಕೆಲಸ ಮಾಡಿಸಿದ್ರು ಅಂತ ಕೂಡ ಒಂದು ವಿಡಿಯೋದಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆ ವಿಡಿಯೋ ನೆಕ್ಸ್ಟ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಪ್ಲಸ್ ಅಲ್ಲಿ ನಮ್ಮವ್ರ ಕಡೆಯಿಂದನೇ ಯಾವ ರೀತಿ ಚೀಟ್ ಮಾಡಿಸ್ತಾ ಇದ್ದಾರೆ, ಅದರಲ್ಲೂ ನಮ್ಮ ಡೇಟಾನ ಯಾವ ರೀತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋ ಇನ್ಫಾರ್ಮೇಶನ್ಗಳನ್ನ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ, ದಯವಿಟ್ಟು ನೀವು ಕೇಳಿ.
ಈಗ ಆನ್ಲೈನ್ ಫ್ರಾಡು ಸುಮಾರು ಈ ಒಂದು ಎಸ್ಪೆಷಲಿ ನಮ್ಮದು ಈ ಇಂಟರ್ನೆಟ್ ಬಂದ ಮೇಲೆ ಸಾಕಷ್ಟು ಜನ ಈ ನಮ್ಮ ಯುವಕರು, ಆಮೇಲೆ ಇವನ್ ಮಿಡ್ಲ್ ಕ್ಲಾಸ್ ಆಗಲಿ ಅಥವಾ ಹೈ ಪ್ರೊಫೈಲ್ ಮಂದಿ ಆಗಲಿ, ಭಾಳಷ್ಟು ಜನ ಆಗ್ತಾ ಇದ್ದಾರೆ.
ಹ್ಮ್ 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 ಓಕೆ
ನಾನು ಕೇಳಲ್ಪಟ್ಟ ಪ್ರಕಾರ ಬೆಂಗಳೂರಲ್ಲಿ ಈ ಮೊನ್ನೆ ಜುಲೈ ತರ್ಟಿ ಫಸ್ಟ್ವರೆಗೆ ಒಂಬೈನೂರು ಕೋಟಿ ಈ ಥರ ಫ್ರಾಡ್ ಆಗಿ ದುಡ್ಡು ಹೋಗಿದೆ.
ಹ್ಮ್ ಹ್ಮ್ ಓಕೆ
ಅದ್ರಾಗ ಸಾಫ್ಟ್ವೇರ್ದವರು ಇದ್ದಾರೆ, ಆಫೀಷಿಯಲ್ಸು ಇದ್ದಾರೆ, ಎಲ್ಲ ರೀತಿಯೂ ಇದ್ದಾರೆ.
ಹ್ಮ್ ಹ್ಮ್ ಓಕೆ
ಇದ್ರಾಗ ಇದ್ರಾಗ ಎಷ್ಟೆಷ್ಟು ನಮೂನಿ ಇದಾವೆ ಅಂತಂದರೆ, ನೀವು ಈಗ ಹೇಳಿದ್ರಲ್ಲ ಪಾರ್ಸಲ್ದು ಒಂದಿದೆ, ಪಾರ್ಸಲ್ದಲ್ಲಿ ನಿಮ್ಗೆ ಹಿಂಗೆ ಇಲ್ಲಿಗಲ್ ಬಂದಿದೆ ಐಟಮ್ಸ್ ಇದಾವೆ, ಅದನ್ನು ನೀವು ಇದು ಮಾಡಲಿಲ್ಲ ಅಂದ್ರೆ, ಕಮಿಷನ್ ಬರಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಕೇಸ್ ಲಿಸ್ಟ್ ಆಗತ್ತಾ, ನಿಮ್ಮನ್ನ ಅರೆಸ್ಟ್ ಮಾಡ್ತಾರ ಅಂದ ತಕ್ಷಣ ಜನ ಹೆದರ್ಬಿಡ್ತಾರೆ.
ಹ್ಮ್ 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 ಓಕೆ
ಆ ಒಂದು ಸಂದರ್ಭನ ಬಳಸಿಕೊಂಡವರು ಮತ್ತೆ ಅದನ್ನೇನು ಮಾಡ್ಬಿಡ್ತಾರ, ಅದನ್ನೇ ಸಂದರ್ಭ ಬಳಸಿಕೊಂಡು ಪೊಲೀಸ್ ಥರನೇ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾನು ಡಿ ಸಿ ಪಿ ಮಾತಾಡೋದು, ನಿಮ್ದು ಏನಿದ್ರು ಬಂದು ಬಾಂಬೆಗೆ ಬಂದು ಸ್ಟೇಟ್ಮೆಂಟ್ ಕೊಡಿ, ಸ್ಟೇಟ್ಮೆಂಟ್ ಕೊಡಿ ಅಂತೇಳಿ ನೋಡಿ ಸರ್ ಏನಾರ ಮಾಡಿ ಸರ್ ಹಂಗ ಅಂತ ಅಂದ ತಕ್ಷಣ ನಾವು ಏನಾರು ಹೆದರಿಬಿಟ್ವಿ ಅಂತಂದರೆ ಅದನ್ನು ಅವ್ರು ಇದು ಮಾಡ್ಕೊಂತಾರ.
ಹ್ಮ್ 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 ಹ್ಮ್
ಒಂದು ಇಲ್ಲ ನನಗೇನು ಮಾಡೋಕ್ಕಾಗಲ್ಲ, ಬೇಕಾದ್ರೆ ನಮ್ಮ ಬಾಸ್ ಇದಾರ ಅವ್ರ ಜೊತೆ ಮಾತಾಡಂತಾರೆ, ಅಂದ್ರೆ ಹೈಯರ್ ಆಫೀಸರ್.
ಹ್ಮ್ ಓಕೆ
ಆವಾಗ ಅವ್ರಿಗೆ ಮಾತಾಡಿದಾಗ ಇಲ್ಲ ಆಯಿತು ನಾನು ನೋಡ್ತೀನಿ, ಮತ್ತು ಅದಕ್ಕೆ ಇಂತಿಷ್ಟು ದುಡ್ಡು ಆಗುತ್ತೆ ಅಂದಾಗ, ಇಲ್ಲ ಸರ್ ನಾ ಏನಾಗಲಿ ನಾನು ವ್ಯವಸ್ಥೆ ಮಾಡ್ತೀನಿ, ಅದನ್ನ ಹೆಂಗಾರು ಮಾಡಿ ಕಂಪ್ಲೀಟ್ ಮಾಡಿ ಅಂದಾಗ ಲಕ್ಷ ಎರಡು ಲಕ್ಷ ನಿಮ್ಮ ಪ್ರೊಫೈಲ್ ನೋಡ್ಕೊಂಡು ಅಷ್ಟು ದುಡ್ಡು ಕಿತ್ಕೊಂಡು ಅದು ನಿಮ್ದು ಕ್ಲೋಸ್ ಆಯ್ತು ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ.
ಇದು ಒಂದನೇ ಫ್ರಾಡ್. ಎರಡನೇ ಫ್ರಾಡು, ಈ ನಿಮಗೊಂದು ಟಾಸ್ಕ್ ಕೊಡ್ತಾರೆ, ಅದು ಯಾರಾದ್ರೂ ಮಾಡ್ಬೋದು.
ಓಕೆ.
ಟಾಸ್ಕ್ ನೀವು ಮಾಡಿದ ತಕ್ಷಣ ಎಪ್ಪತ್ತು ರೂಪಾಯಿ ಬಂತು, ಇನ್ನೊಂದು ಟಾಸ್ಕ್ ಕೊಡ್ತಾರೆ, ಇನ್ನೂರು ಬಂತು.
ಹ್ಮ್ ಹ್ಮ್
ಇದು ಮಾಡ್ಕೊಂಡ್ ಮಾಡ್ಕೊಂತ ನೀವು ಒಳ್ಳೆ ಇದು ಮಾಡ್ತಾ ಇದ್ದೀರಿ, ತೌಸಂಡ್ ರುಪೀಸ್ ಏರ್ಸ್ಬಿಡ್ತಾರೆ.
ಓಕೆ.
ಯಾವಾಗ thousand two thousand ten thousand ಆದ ತಕ್ಷಣ ನಿಮಗೆ ದುಡ್ಡು ಹಾಕ್ತಾರೆ.
ಹ್ಮ್
ನೆಕ್ಸ್ಟ್ ಟೈಮ್ ನಿಮಗೆ ಟಾಸ್ಕ್ ಕೊಟ್ಬಿಟ್ಟು ಗೆದ್ದ ತಕ್ಷಣ ಅದಕ್ಕೆ ಇಷ್ಟು ದುಡ್ಡು ಫೀಸ್ ಆಗುತ್ತೆ, ಟ್ಯಾಕ್ಸ್ ಅವೆಲ್ಲ ಆಗ್ತವೆ, ಸೊ ಇಷ್ಟು ದುಡ್ಡು ಕಟ್ಟಿ ನಿಮಗೆ ಕೊಟ್ಬಿಟ್ಟು ನಿಮ್ಮ ಅಕೌಂಟಿಗೆ ಜಮಾ ಮಾಡ್ತೀವಿ.
ಹ್ಮ್
ಹಿಂಗೆ ಅನ್ಕೊಂತ ಅನ್ಕೊಂತ ರೈಸ್ ಮಾಡ್ಕೊಂತ ಮಾಡ್ಕೊಂತ ನನಗೊಂದು ಪರಿಚಯ ಇದ್ದಂತರ ಕೇಸ್ನಲ್ಲಿ ಹತ್ತುವರೆ ಲಕ್ಷ ಹೋಯ್ತು.
ಓಕೆ.
ಈಗ ಇಷ್ಟು ನೀವು ಗೆದ್ದು ಬಿಟ್ಟಿದ್ರೆ ಹನ್ನೆರಡು ಲಕ್ಷ ಗೆದ್ದಿದ್ದೀರಿ, ಇದು ನೀವು ಬೇಕಾತಪ್ಪ ಅಂದ್ರೆ ಎರಡೂವರೆ ಲಕ್ಷ ರೂಪಾಯಿ ನೀವು ಡೆಪಾಸಿಟ್ ಮಾಡಿ ಅಂತ ಶುರು ಆಗುತ್ತದೆ.
ಓಕೆ.
ಆಲ್ರೆಡಿ ಹತ್ತು ಲಕ್ಷ ಕಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ನನ್ನ ಗಮನಕ್ಕೆ ಬಂದಾಗ ಇದನ್ನ ಹೇಳಿ ಈ ತರ ಕಟ್ಟಕ್ ಹೋಗ್ಬೇಡಿ ನಡಿ ಅಂತೇಳಿ ನಾವು ಹೋಗಿ ಒಂದು ಕಂಪ್ಲೇಂಟ್ ಮಾಡಿದ್ವಿ, ಸಿ ಎನ್ ಅಂತೇಳಿ.
ಓಕೆ.
ಸಿ ಎನ್ ಅಂತಂದ್ರೆ ಸೈಬರ್ ಎಕನಾಮಿಕ್ ಅಂಡ್ ನಾರ್ಕೋಟಿಕ್ಸ್ ಅಂತ, C N police station ಅಂತ ಹೇಳ್ತಾರೆ.
okay.
ಬೆಂಗಳೂರು ಸಿಟಿಯಲ್ಲಿ ಸಾಕಷ್ಟು ಇದಾವೆ. ವಿಶೇಷವಾಗಿ ಈ ಇಂದಿರಾನಗರ ಕಡೆಗೆ ಇದು ಬಹಳಷ್ಟು ನಡೀತೈತಿ.
ಓಕೆ.
ಅಲ್ಲೇನೆ ಮೇಜರ್ ಇವೆಲ್ಲ ಅಫೆನ್ಸ್ ಆಗ್ತಾ ಇರೋದು. ಸಾಲ ಕೂತಿರ್ತಾರೆ ಪೊಲೀಸ್ ಸ್ಟೇಷನ್.
ಹ್ಮ್
ಪಾಪ ಅದಕ್ಕಾಗಿನೇ ಪೊಲೀಸ್ ಸ್ಟೇಷನ್ ಮಾಡ್ಬಿಟ್ರಿ. ಈಗ ನಾರ್ಮಲ್ ಪೊಲೀಸ್ ಸ್ಟೇಷನ್ ರಿಜಿಸ್ಟರ್ ಮಾಡಲ್ಲ ಇವು, ಸೈಬರ್ ಕ್ರೈಮ್ಗೆ ಹೋಗ್ಬೇಕು.
ಓಕೆ.
ಸಿ ಎನ್ ಸಿ ಸೆನ್ ಅಂತಾರೆ, ಸೆನ್ ಪೊಲೀಸ್ ಸ್ಟೇಷನ್ ಹೋಗಿ ನೀವು ರಿಜಿಸ್ಟರ್ ಮಾಡ್ಬೇಕು.
Okay.
ರಿಜಿಸ್ಟರ್ ಮಾತ್ರ ಕಂಪಲ್ಸರಿ ಮಾಡಿಸ್ಬೇಕು ಎಲ್ಲಾ ಇವರು ಧೈರ್ಯ ಮಾಡಿ.
Okay.
ಇದರಿಂದ ಏನೂ ಆಗಲ್ಲ. ಇವ್ರು ಯಾರು ಫ್ರಾಡ್ ಮಾಡ್ತಕ್ಕಂಥ ನಮ್ಮ ದೇಶದವ್ರು ಅಲ್ವೇ ಅಲ್ಲ, ಇದು ಬೇರೆ ಬೇರೆ ದೇಶದವರು ಬೇರೆ ಬೇರೆ ಕೂತೆಲ್ಲ ಇದು ಆಟ ಆಡ್ತಾ ಇದಾರೆ.
Okay.
ಇದು ವರ್ಲ್ಡ್ ವೈಡ್ ಅಫೆನ್ಸ್ ಇದು, ಇದಕ್ಕೆ ಬೌಂಡ್ರೀಸ್ ಇಲ್ಲ ಇದಕ್ಕೆ.
ಹ್ಮ್.
ಸೊ ಆ ಪ್ರಕಾರ ಆದ್ಮೇಲೆ ಅವರು ನಾವು ಕಂಪ್ಲೇಂಟ್ ರಿಜಿಸ್ಟರ್ ಆದ್ಮೇಲೆ ಅಕೌಂಟ್ ಅನ್ನ ಫ್ರೀಜ್ ಮಾಡಿ ಬ್ಯಾಂಕಿಗೆ ಆ ಲೆಟರ್ ಕೊಟ್ಮೇಲೆ ಅದು ಎಷ್ಟು ದುಡ್ಡು ಇರುತ್ತೋ ಅಷ್ಟು ದುಡ್ಡಿಗೆ ಅದು ಫ್ರೀಜ್ ಆಗಿಬಿಡುತ್ತೆ.
Okay.
ಆ ನಂತರ ಮತ್ತೆ ಅವರು ಪೊಲೀಸ್ ಸ್ಟೇಷನ್ದವರು ಕೋರ್ಟಿಗೆ ಮೆಸೇಜ್ ಕೊಡ್ತಾರೆ ಇಷ್ಟು ಸೀಸ್ ಆಗೈತೆ ಅಂತ ಹೇಳಿ. ವಕೀಲರ ಮುಖಾಂತರ ಒಂದು ಅಪ್ಲಿಕೇಶನ್ ಹಾಕ್ಯಂದ್ರೆ ಅದನ್ನ ಡೈರೆಕ್ಷನ್ಸ್ ಕೊಡ್ತದೆ ಕೋರ್ಟ್ ಬ್ಯಾಂಕಿಗೆ, ಇವ್ರ ಅಕೌಂಟಿಗೆ ಜಮಾ ಮಾಡಿದ್ದೆ.
ಓಕೆ.
ಆ ತರ ಮಾಡಿದ್ಮೇಲೆ ಆ ಅಕೌಂಟ್ ಎಷ್ಟು ಸಿಗುತ್ತೆ ಅಷ್ಟೇ. ಈಗ ಆಕೆ ಹತ್ತುವರೆ ಲಕ್ಷ ಕಳ್ಕೊಂಡಿದ್ಲು, ಒಂದು ಎರಡು ಎರಡೂವರೆ ಲಕ್ಷ ಸಿಕ್ತಿ.
ಹ್ಮ್ ಹ್ಮ್ ಹ್ಮ್
ಒಂದ್ ವೇಳೆ ಕಂಟಿನ್ಯೂ ಆಗಿತ್ತು ಇನ್ನೂ ಎಷ್ಟು ಲಕ್ಷ ಕಳ್ಕೊಂಡಿದ್ಲು, ಅಥವಾ ಹೆಚ್ಚಿಗಾದ್ರೆ ಆತ್ಮಹತ್ಯೆ ಕೂಡ ಮಾಡ್ಕೋಬಹುದು.
ಹೌದು.
ಅದು ಅದನ್ನು ತಪ್ಪಿಸಿದಂಗೆ ಆಯ್ತು. ಅಟ್ಲೀಸ್ಟ್ ಒಂದು ಎರಡು ಎರಡು ಲಕ್ಷ ಬಂದಿರಬಹುದು.
ಓಕೆ.
ಅಷ್ಟು ಒಂದು ಕೇಸ್ ಆಯ್ತು.
ಹ್ಮ್.
ಇದು ರಿವಾರ್ಡ್ ಆಯ್ತು. ಇನ್ನೊಂದು ಯಾವ ತರ ಮಾಡ್ತಾರೆ ಅಂತಂದ್ರೆ ನಿಮಗೊಂದು ಲಿಂಕ್ ಕಳಿಸ್ತಾರೆ.
ಹ್ಮ್ ಹ್ಮ್
ಲಿಂಕ್ ನಲ್ಲಿ ಕೂಡ ಅಷ್ಟೇ. ಇದು ಹೆಂಗ ಅವರು ಈ ಮಾಹಿತಿ ಕಲೆಕ್ಟ್ ಮಾಡ್ಕೊಂತಾರಂತಂದ್ರೆ, ಈ ಎಲ್ಲೋ ನಾವು ಓದಲ್ಲಿ ಏನಾದ್ರು ನಾವು ಆಧಾರ್ ಕಾರ್ಡ್ ಕೊಟ್ಟಿದ್ವಿ ಅಥವಾ ಫೋನ್ ನಂಬರ್ ಕೊಟ್ಟಿದ್ವಿ ಅಂದ್ರೆ ಅದನ್ನೇ ಹಿಡ್ಕೊಂಡ್ಬಿಟ್ಟು ಈ ಕೆಲಸ ಮಾಡ್ತಾರೆ.
ಓಕೆ.
ಇದೇ ರೀತಿ ಇನ್ನೊಂದು ಏನಂತಂದ್ರೆ ಈ ಕೆಲಸ ಕೊಡಿಸ್ತೀವಿ ಹೊರದೇಶದಲ್ಲಿ ಅಂತ ಹೇಳಿ ಅದೊಂದು ದೊಡ್ಡ ಗ್ಯಾಂಗ್ ಆಪರೇಟ್ ಆಗ್ತಿದೆ. ಅವರೆಲ್ಲ ಆಪರೇಟ್ ಮಾಡ್ತಕ್ಕಂಥವ್ರೆಲ್ಲ ಚೈನಾ ಬೇಸ್ಡ್ ಕಂಪ್ನೀಸ್.
ಓಕೆ.
ಈಗ ನಮ್ಮ ಭಾರತದವರು ಕೂಡ ಸಾಕಷ್ಟು ಈ ಆ್ಯಪ್ಗಳನ್ನ ಬ್ಯಾನ್ ಮಾಡಿಬಿಟ್ರು, ಇವೆಲ್ಲ ಚೀಟಿಂಗ್ ಆಗ್ತವೆ ಅಂತ ಹೇಳಿ. ಈಗ ಅದೇ ರೀತಿ ಆನ್ಲೈನ್ ನಲ್ಲೇ ಗೇಮ್ಸ್ ಇದಾವ.
ಹ್ಮ್
ಆಮೇಲೆ ಇನ್ನೊಂದು ವಿಶೇಷವಾಗಿ ಅಂದ್ರೆ ಲೋನ್ ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹೌದು.
ಲೋನ್ ನೀವು ಏನ್ ಕೊಡ್ಬೇಕು, ಲೋನ್ ಏನ್ ಕೊಡ್ಬೇಕಂತಂದ್ರೆ ಆಧಾರ್ ಕಾರ್ಡು, ನಿಮ್ದು ಬ್ಯಾಂಕ್ ಪಾಸ್ಬುಕ್, ಇವೆಲ್ಲ ಡೀಟೇಲ್ಸ್, ನೀವು ಫೋನ್ ನಂಬರ್ಗಳು, ನಿಮ್ಮ ರಿಲೇಟಿವ್ಸ್ ಎಲ್ಲ ತಗೊಂಡು ಲೋನ್ ಕೊಡ್ತೀವಿ. ಅವ್ರೇನ್ ಲೋನ್ ದೊಡ್ಡ ಲೋನ್ ಕೊಡಲ್ಲ, ಮ್ಯಾಕ್ಸಿಮಮ್ ಹತ್ತರಿಂದ ಹದಿನೈದು ಸಾವಿರ ಕೊಡ್ತಾರೆ.
ಹ್ಮ್.
ಅಷ್ಟೇ.
ಓಕೆ.
ಫಸ್ಟ್ ಈಗ ನಾವೇನು ಎಲ್ಲ ತಗೊಂಡ್ಮೇಲೆ ನಿಮ್ಮ ಅಕೌಂಟಿಗೆ ತಕ್ಷಣ ಹತ್ತು ಸಾವಿರ ರೂಪಾಯಿ ಹಾಕಿ ಬರ್ತದೆ. ನಿನ್ಗೆ ಅನ್ಸದೆ ಬಂದ್ಬಿಡ್ತು ಲೋನ್ ಅಂತ, ದುಡ್ಡು ಬಂತು ನನಗೆ ಅಂತೇಳಿ.
ಓಕೆ.
ನೆಕ್ಸ್ಟ್ ಟೈಮ್ ಏನೋ ಅದು ಬ್ಲಾಕ್ ಮಾಡಿಬಿಡ್ತಾರೆ.
ಹ್ಮ್
ಬ್ಲ್ಯಾಕ್ ಮಾಡಿ ದುಡ್ಡು ಸಿಗಲ್ಲ ಅದು.
ಹ್ಮ್
ಏನ್ ಹೇಳ್ತಾರೆ ಅವಾಗ? ನೀವು ದುಡ್ಡು ಕೊ- ಕೊಟ್ಟಿದ್ದೀವಿ, ವಾಪಸ್ ಲೋನ್ ಕೊಡಿ.
ಹ್ಮ್
ಅಲ್ಲ, ದುಡ್ಡು ಬಂದಿಲ್ಲ, ವಾಪಸ್ ಲೋನ್ ಎಲ್ಲಿಂದ ಕೊಡಿ? ನಾವು ಕೊಟ್ಟಿಲ್ಲಲ್ಲ.
ಹ್ಮ್ ಹ್ಮ್
ಕೊಟ್ಟಿಲ್ಲ ಅಂತಂದ್ರೆ ಅವ್ರಿಗೆ ಫೋನ್ ಮಾಡ್ತಾರೆ, ನೋಡಿ ಇವ್ರು ದುಡ್ಡು ತಗೊಂಡಿದ್ದಾರೆ, ಇವ್ರು ಬಂದಿಲ್ಲ, ಇವ್ರು ಕೊಟ್ಟಿಲ್ಲ ಅಂತೇಳಿ ಫೇಕ್ ಮೆಸೇಜ್ ಕಳಿಸ್ತಾರೆ.
ಹ್ಮ್
ಅದು ಹೆಂಗ್ ಬೇರೆ ನಂಬರ್ ತಗೊಂತಾರಂದ್ರೆ ನಿಮ್ದು ಸಿ ಡಿ ಆರ್ ತಗೊಂಡ್ಬಿಡ್ತಾರೆ.
ಹ್ಮ್ ಓಕೆ.
ಸಿ ಡಿ ಆರ್ ತಗೊಂಡಾಗ ನೀವು ಮ್ಯಾಕ್ಸಿಮಮ್ ಯಾರಿಗೆ ಕಾಲ್ ಮಾಡ್ತೀರಿ ನೀವು? ನಿಮ್ಮ ಸಂಬಂಧಿಕರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಹೆಂಡ್ರಿಗೆ ಅಥವಾ ಸಮ ಇಂಥವ್ರಿಗೇನೆ. ಆ ಗ್ರೂಪಿಂದ ಫೋನ್ ತಗೊಂಡ್ಬಿಡ್ತಾರೆ.
ಓಕೆ.
ತಗೊಂಡು ಫೋನ್ ಮಾಡ್ತಾರೆ, ಈ ತರ ಲೋನ್ ತಗೊಂಡಿದಾರ ನಿಮ್ಮವರು, ಅದನ್ನ ಕಟ್ತಾ ಇಲ್ಲ, ಕಟ್ಲಿಲ್ಲಪ್ಪ ಅಂದ್ರೆ ನಾವು ಹೆದರ್ಸ್ತಾರ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ. ಇದು ಒಂದು ಟ್ಯಾಕ್ಟಿಸ್ ಮಾಡ್ತಾರೆ ಅದನ್ನ. ದುಡ್ಡನ್ನು ಕೊಡಲ್ಲ, ಬಟ್ ಈ ತರ ಈ ತರ ಮಾಡ್ತಕ್ಕಂಥವೆಲ್ಲ ಇವೆಲ್ಲ ಚೈನಾ ಕಂಪ್ನಿಗಳಿವೆಲ್ಲ. ಅದಕ್ಕಾಗಿ ಬುದ್ಧ ಏನ್ ಹೇಳ್ದ? ಅತಿ ಆಸೆ ಗತಿಗಡಿಸಿತು. ನಾವು ಇನ್ನೊಬ್ಬರ ದುಡ್ಡಿಗೆ ಆಸೆ ಪಟ್ಟಿವಿ ಅಂದ್ರೆ ಎಷ್ಟೋ ಹುಡುಗರು ಜೀವ ಕಳ್ಕೊಂಡಿದ್ದಾರೆ.
ಹ್ಮ್
ಇದನ್ನ ಮಾಡ್ಲೇಬಾರ್ದು. ಇದಕ್ಕೆ ಅ- ಅಂತಿಮ ಇಲ್ಲ ಇದಕ್ಕೆ. ಯಾಕಂದ್ರೆ ಕೇಸ್ ನಮ್ಮಲ್ಲಿ ಆತಪ್ಪ ಅಂದ್ರೆ ನಾವು ಕೇಸ್ ಮಾಡ್ಬೋದು, ಹಿಡಿಬೋದು.
ಹ್ಮ್
ಇದು ನ್ಯಾಷನಲ್ ಇಂಟರ್ನ್ಯಾಷನಲ್ ಫ್ರಾಡ್ ಇವು.
ಹ್ಮ್
ಇವು ಎಲ್ಲಿ ಲಿಂಕ್ ಸಿಗಲ್ಲ, ಬೇರೆ ದೇಶದಾಗ ನಾವು ಇದಕ್ಕೆ ಬರೋದಿಲ್ಲ, ಮಾಡೋಕ್ಕೂ ಆಗೋದಿಲ್ಲ ಇದನ್ನ.
ಹೌದು. ಹ್ಮ್
ಇದು ಲೋನ್ ಆ್ಯಪ್ ಇಂದ, ಇದು ಬೇರೆ ಬೇರೆ ಆ್ಯಪ್ ಇಂದ ಮಾಡ್ತಾರೆ.
ಹ್ಮ್ ಓಕೆ.
ಅದಾದ್ಮೇಲೆ ಈಗ ನೀವು ಇದು ಹೊಸ ಮೆಥಡ್ ಏನಂದ್ರೆ ಈ ಜಾಬ್ ಕೊಡಿಸ್ತೀವಿ ಅಂತ.
ಹ್ಮ್
ಜಾಬ್ ಕೊಡಿಸ್ತೀವಿ ಅಂತ ಹೇಳಿ ಇವರೆಲ್ಲ ಸರ್ಚ್ ಮಾಡ್ತಿರ್ತಾರೆ ಎಲ್ಲ ಹುಡುಗರು.
ಹ್ಮ್
ಏನೋ ಟೆಲಿಗ್ರಾಮ್ ಆ್ಯಪ್ನಲ್ಲೇನೋ ಇನ್ನೊಂದು ಬೇರೆ ಬೇರೆ ಆ್ಯಪ್ನ ಸರ್ಚ್ ಮಾಡೋ ಕಾಲಕ್ಕೆ ಅವ್ರನ್ನ ಹಿಡ್ಕೊಂಡು ಹಿಂಗ ನಿಮಗೆ ಜಾಬ್ ಇದೆ, ನಿಮಗೆ ನಾ ಜಾಬ್ ಕೊಡಿಸ್ತೀನಿ.
ಹ್ಮ್. ಹ್ಮ್
ಎಲ್ಲಿ ಕೊಡಿಸ್ತೀರಪ್ಪ? ಕಾಂಬೋಡಿಯಾ, ಲಾವೋಸು ಮತ್ತು ಈ ಥರ ದೇಶದಲ್ಲಿ ಕೊಡಿಸ್ತೀವಿ ಅಂತ ಹೇಳಿದ್ಮೇಲೆ ಅವ್ರ ಏಜೆಂಟ್ಸ್ ಬಂದ್ಬಿಟ್ಟು, ಸಾಮಾನ್ಯವಾಗಿ ಏಜೆಂಟ್ಸು ಕೇರಳ ಇಲ್ಲಾಂದ್ರೆ ತಮಿಳ್ನಾಡ್ದಾಗ ಇರ್ತಾರೆ, ಚೆನ್ನೈದಾಗ ಇರ್ತಾರೆ.
ಹ್ಮ್ ಹ್ಮ್
ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲ ಡೀಟೇಲ್ಸ್ ತಗೊಂಡು ನಿಮಗೆ ಕೊಡಿಸ್ತೀವಿ ಅಂತಾರೆ.
ಹ್ಮ್.
ಇದಕ್ಕೆ ಏನು ಬೇಕಂದ್ರೆ ನಮಗೆ ಒಂದು ಪಾಸ್ಪೋರ್ಟ್ ಬೇಕು.
ಹ್ಮ್ ಹ್ಮ್
ಪಾಸ್ಪೋರ್ಟ್ ಮಾಡಿಸ್ಕೊಂಡ್ಬಿಡ್ತೀವಿ. ಪಾಸ್ಪೋರ್ಟ್ ಆದ್ಮೇಲೆ ಏನು ಬೇಕು? ವೀಸಾ ಬೇಕು. ಯಾವ ದೇಶದಲ್ಲಿ ನಾವು ಕೆಲಸ ಮಾಡ್ತೀವಿ ವೀಸಾ ಬೇಕು.
ಹೌದು.
ಇಲ್ಲೇನು ಪ್ರಾ ಇದು ಮಾಡಿದಾರೆ ಅಂತಂದ್ರೆ ವೀಸಾ ನಿಮ್ಗೆ ಇಲ್ಲಿ ಕೊಡಲ್ಲ, ನೀವು ಅಲ್ಲಿಗೆ ನೀವೇನು ಎಲ್ಲಿ ಲ್ಯಾಂಡ್ ಆಗ್ತಿರಲ್ಲ ಅಲ್ಲಿ ಕೊಡ್ತಾರ.
ಹ್ಮ್ ಹ್ಮ್
ಅದು ಯಾವ ಯಾವ ವೀಸಾ ಅಂತಾರೆ ಅಂದ್ರೆ ಅದಕ್ಕೆ ಆ, ಅಲ್ಲಿ ಅಲ್ಲೇ ಇನ್ಸ್ಟಂಟ್ ವೀಸಾ ಅದಕ್ಕೆ.
ಕೆಲವೊಂದು ಟ್ರಾವೆಲರ್ ವೀಸಾ ಅದು ಇದು ಕೊಡ್ತಾರೆ.
ಅಲ್ಲ, ನೀವು ಹೋಗೋದು ಟ್ರಾವೆಲರ್ಸ್ ಮೇಲೆನೆ. ಇಲ್ಲಿಂದ ಇಲ್ಲಿಂದ ಹೋಗೋದು ನೀವು ಟ್ರಾವೆಲರ್ ಇದ್ರ ಮೇಲೆನೆ.
ಆನ್ ಅರೈವಲ್.
ಓಕೆ.
ಅಲ್ಲಿ ಒಂದು ಆನ್ ಅರೈವಲ್ ಅಂದ ತಕ್ಷಣ, ಅಲ್ಲಿ ಈ ರೀಚ್ ಆದ ತಕ್ಷಣ ಅಲ್ಲಿ ಒಂದು ವೀಸಾ ಕೊಡ್ತಾರೆ.
ಓಕೆ.
ಸೊ ಅವರು ವೀಸಾ ಕೊಟ್ಟು ಅಷ್ಟ್ರಾಗ ಇವ್ರು ಏನ್ ಮಾಡಿರ್ತಾರೆ, ಏಜೆಂಟ್ಸು ಒಂದ್ ಲಕ್ಷ ಎರಡು ಲಕ್ಷ ರೂಪಾಯಿ ಇವ್ರ ಕಡೆಯಿಂದ ತಗೊಂಡಿರ್ತಾರೆ, ನಮಗೆ ಇಷ್ಟ ಆಗುತ್ತೆ ಅಂತೇಳಿ.
ಓಕೆ.
ಈಗ ಬೇರೆ ದೇಶ, ಈಗ ದುಬೈ ಗಿಬೈ ಅಂತೆಲ್ಲಾದ್ರೆ ರಿಸ್ಕ್ ಇಲ್ಲ ಇವು.
ಹ್ಮ್
ಇವು ಏನದೇ ನೋಡಿ, ಇವು ಕಾಂಬೋಡಿಯಾ, ಲಾವೋಸು, ಮಯನ್ಮಾರು ಇವೆಲ್ಲ ಅಲ್ಲಿ ಇದೇ ದಂಧೆನವ್ರದ್ದು.
ಓಕೆ.
ಏನ್ ಈಗೇನು ಫ್ರಾಡ್ ಮಾಡ್ತಾ ಇದಾರಲ್ಲ, ಈ ಫ್ರಾಡ್ ಮಾಡೋ ಕೆಲ್ಸಕ್ಕನ್ನ ಇವ್ರನ್ನ ಹಚ್ಚೋದು.
ಓಕೆ.
ಯಾರನ್ನ ಇಲ್ಲಿಂದ ಏನ್ ತಗೊಂಡ್ ಹೋಗ್ತಾರಲ್ಲ, ಕರ್ಕೊಂಡು ಹೋಗ್ತಾರಲ್ಲ, ಇವ್ರೆಲ್ಲರನ್ನ ಬಳಕೆ ಮಾಡೋದೇ ಈ ಫ್ರಾಡ್ ಕೆಲ್ಸಕ್ಕೆ.
ಹ್ಮ್. ಓಕೆ.
ಅವ್ರಿಗೊಂದು ಸ್ಕಿಟ್ ಬರ್ಕೊಟ್ಬಿಡ್ತಾರ, ಈ ತರ ಮಾಡ್ಬೇಕು ಮಾಡ್ಬೇಕು ಅಂತೇಳಿ.
ಹ್ಮ್.
ಆ ಪ್ರಕಾರ ಮಾಡ್ತಿರ್ತಾರ, ಇವರೇ ಮಾಡ್ತಿರ್ತಾರ, ನಾವೇ ಚೀಟ್ ಹಾಕ್ತಿರ್ತೀವಿ.
ಓಕೆ.
ಇದೇ ದಂಧೆ ಅವರಿಗೆ.
ನಮ್ಮವ್ರನ್ನೇ ಬಳಸ್ಕೊಂಡು
ನಂಬರ್ ಬರ್ತಾರೆ. ಆನ್ ಆನ್ ಅರೈವಲ್ ವೀಸಾ ಕೊಟ್ಟು ಕರ್ಕೊಂಡು ಹೋಗ್ಬಿಡ್ತಾರೆ.
ಓಕೆ.
ಕರ್ಕೊಂಡು ಹೋಗಿ ಒಂದು ಐದಾರು ನೂರು ಕಿಲೋಮೀಟರ್ ಮೇಲೆ ಹೋಗಿ ಒಂದ್ ಕಡೆ ಡಂಪ್ ಮಾಡಿಬಿಡ್ತಾರೆ.
ಹ್ಮ್.
ಅಲ್ಲಿ ನೂರಾರು ಕಂಪ್ನಿಗಳಿದಾವೆ ಚೈನಾದು.
ಹ್ಮ್.
ಅವು ಇಂಥವೆಲ್ಲ ಇನ್ನೂರು ಮುನ್ನೂರು ನಾನ್ನೂರು ಹುಡುಗರು ಭಾರತದವರೇ ಇದಾರೆ ಅಲ್ಲಿ.
ಹ್ಮ್.
ಅಲ್ಲೇ ಒಂದ್ಸಲ ಓದ್ಬಿಟ್ರಂದ್ರೆ ಪಾಸ್ಪೋರ್ಟ್ ಗೀಸ್ಪೋರ್ಟ್ ಎಲ್ಲ ತಕೊಂಡ್ಬಿಡ್ತಾರೆ ಅವ್ರು.
ಓಕೆ.
ನೀವು ಎಲ್ಲಿಗೆ ಏನು ಹೋಗೋಕ್ಕಾಗಲ್ಲ. ಏನನ್ನ ಹೋಗೋದು ಬಗೋದು ಟ್ರೈ ಮಾಡಿದಪ್ಪ ಅಂದ್ರ ಹೊಡೆದು ಬಡೆದು ಮರ್ಡರ್ ಎಲ್ಲ ಮಾಡಿಬಿಡ್ತಾರಂತೆ ಅಲ್ಲಿ.
ಓಕೆ.
ಆ ದೇಶಗಳು ಅವರಿಗೆ ಸಪೋರ್ಟ್ ಮಾಡ್ತದೆ ಕಂಪ್ನಿಗಳಿಗೆ.
ಓಕೆ.
ಹಾಗಾಗಿ ಇವರಿಗೆ ನಮಗೆ ಕಾನೂನಿನ ನೆರವು ಕೂಡ ಸಿಗಲ್ಲ ಅಲ್ಲಿ.
ಹ್ಮ್.
ಯಾವ ದೇಶದಾಗ ನಾವು ಹೋಗ್ಲಿ, ಅಲ್ಲಿ ಎಂಬಾಸಿಗೆ ನಾವು ಫೋನ್ ಮಾಡ್ಕೊಂಡ್ರೆ ಅದು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಗೆ ಹೆಲ್ಪ್ ಮಾಡ್ತಾರೆ.
ಹೌದು.
ಮಾಡಕ್ಕೆ ಬಿಡೋದಲ್ಲ ಅಲ್ಲಿ ಇವರಿಗೆ.
ಹ್ಮ್.
ಹೋಗಿ ಅಲ್ಲಿ ಬಿಸಾಕ್ ಬಿಡ್ತಾರ. ಬಿಸಾಕ್ ಇದೇ ಕೆಲಸನೇ, ಫ್ರಾಡ್ ಕೆಲಸ ಮಾಡಕ್ಕೆ ಹಚ್ಚೋದು.
ಹ್ಮ್.
ಇವ್ ಅದಕ್ಕೊಂದು ಮೂರ್ನಾಲ್ಕು ನಮೂನಿ ಇರ್ತಾವ. ಫಸ್ಟ್ ಕಾಂಟ್ಯಾಕ್ಟ್ ಮಾಡೋದೊಬ್ರು, ಅದಾದ್ಮೇಲೆ ಡ್ರಗ್ಸ್ ಬಂದೈತೆ ಅಂತ ಹೇಳೋರೊಬ್ರು, ಅದಾದ್ಮೇಲೆ ಡಿ ಸಿ ಪಿ ಬಂದು ಬೆಟ್ಟಾಗಿರೋ ನಂಬರ್ ಬೇರೆ.
ಹ್ಮ್.
ಅದ್ರಾಗ ಏನ್ ಮಾಡ್ತಾರೆ ಇದೇ ತರ ಇನ್ನೊಂದ್ ಏನ್ ಮಾಡ್ತಾರೆ, ಈಗ ನಾ ಲೋನ್ ಚಿ ಆ್ಯಪ್ ಅಂತ ಹೇಳಿದ್ನಲ್ಲ, ನೀವು ಮಾತಾಡ್ತಾ ಮಾತಾಡ್ತಾ ಒಬ್ಬ ಹುಡುಗಿನ ಕರ್ಸ್ಬಿಟ್ಟು ನೆಕೆಟ್ ಮಾಡಿಸ್ಬಿಡ್ತಾರೆ.
ಹ್ಮ್.
ಅದೆಲ್ಲ ಅವನಿಗೆ ರೆಕಾರ್ಡ್ ಆಗ್ತಿರ್ತ.
ಹ್ಮ್.
ಅದನ್ನ ನಿಮ್ಮ ಮನೆಗೆ ಹಾಕ್ಬಿಡೋದು.
ಓಕೆ.
ಹೆಂಗಾಗ್ತೀರ ಅವಾಗ ನೀವು?
ಹ್ಮ್ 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 ಹ್ಮ್.
ಈಗ ಹಂಗೆ ಬಂದವು ನೀವು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ಮಾಡಲೇಬಾರ್ದು ಇವನ್ನ.
ಹ್ಮ್ ಹ್ಮ್.
ಅಲ್ಲಿ ಕರ್ಕೊಂಡು ಡಂಪ್ ಮಾಡಿದ್ಮೇಲೆ ಅವರಿಗೆ ಊಟ ಕೊಡ್ತಾರೆ, ಊಟ ತಿಂಡಿ ಕೊಡ್ತಾರೆ, ರೂಮ್ ಕೊಟ್ಟಿರ್ತಾರೆ. ಹನ್ನೆರಡು ತಾಸು ಕೆಲಸ.
ಓಕೆ.
ಆಮೇಲೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ.
ಹ್ಮ್.
ಅವ್ರದ್ದು ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಏನಂದ್ರೆ ಇದೆ ಚೀಟಿಂಗ್ಗೆ.
ಓಕೆ.
ಈ ಆ್ಯಪ್ಸ್ ಕೊಡ್ತಾರ, ಇದೇ ತರ ಬೇರೆ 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 ಕಾಂಟ್ಯಾಕ್ಟ್ ಮಾಡಬೇಕು, ಕಸ್ಟಮರ್ ಹಿಡ್ಕೋಬೇಕು.
ಓಕೆ.
ಹಿಡ್ಕೊಂಡ್ಮೇಲೆ ಅವರು ಆದ ನಂತರ ದುಡ್ಡು ತಗೊಂತಾರೆ.
ಹ್ಮ್ ಹ್ಮ್ ಹ್ಮ್.
ಅದಾದ ನಂತರ ಅಲ್ಲಿ ಏನು ನಾವು ಈಗ ಇಲ್ಲಿಂದ ಸಪೋಸ್ ನನಗೆ ಕರ್ಕೊಂಡು ಹೋದ್ರು, ಕಾಂಬೋಡಿಯಾ ಕರ್ಕೊಂಡು ಹೋದ್ರು, ಅಲ್ಲಿ ಹೋದ ತಕ್ಷಣ ಆ ಏಜೆಂಟ್ಸ್ಗಳಿಗೆ ಅಲ್ಲಿ ಎರಡರಿಂದ ಮೂರು ಲಕ್ಷ ಕೊಡ್ತಾರೆ.
ಓಕೆ.
ನಮ್ಮ ಕಡೆಯಿಂದ ಒಂದು ಎರಡು ಲಕ್ಷ ತಗೊಂಡಿರ್ತಾರೆ, ಅಲ್ಲಿಂದ ಎರಡು ಮೂರು ಲಕ್ಷ.
ಓಕೆ.
ಸೊ ಹೀಗಾಗಿ ಕೇರಳ, ತಮಿಳುನಾಡು, ಸೌತ್ ಇಂಡಿಯಾ ಎಲ್ಲ ಸಿಕ್ಕಾಪಟ್ಟೆ ಸುಮಾರು ಸಾವಿರಾರು ಹುಡುಗರು ಅಲ್ಲಿದ್ದಾರೆ.
ಹ್ಮ್.
ಇವತ್ತಿನೂ ಬರಕ್ ಆಗ್ತಿಲ್ಲ.
ಹ್ಮ್ ಹ್ಮ್.
ಅದರಲ್ಲಿ ಹೆಣ್ಮಕ್ಳು ಕೂಡ ಇದ್ದಾರೆ, ಗಂಡ ಹೆಂಡತಿ ಕೂಡ ಇದ್ದಾರೆ.
ಓಕೆ.
ಅಲ್ಲಿ ಚಾನ್ಸಸ್ ಇಲ್ಲ, ಯಾಕಂದ್ರೆ ನಮಗೆ ಸಿಮ್ ಕಸ್ಕೊಂಡ್ಬಿಡ್ತಾರ, ನಿಮ್ ಪಾಸ್ಪೋರ್ಟ್ ಇಲ್ಲ, ನಿಮ್ ದುಡ್ಡು ಏನಾದ್ರೆ ನಿಮ್ಮ ಊರಿಗೆ ಕಳಿಸ್ಬೋದು ನೀವು, ಏನೋ ಆ ಬ್ಯಾಂಕ್ನಲ್ಲಿ ಕಳಿಸ್ಬಿಡ್ತೀರಿ ನೀವು, ನಿಮ್ದು ಲೊಕೇಶನ್ ಗೊತ್ತಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಇಷ್ಟೆಲ್ಲ ಇಟ್ಬಿಡ್ತಾರೆ. ನೀವು ಒಂದ್ ವೇಳೆ ಜಾಸ್ತಿ ಏನಾನ ಮಾಡಕ್ ಹೋದ್ರ ನಿಮ್ಗೆ ಅಪಾಯ ಮಾಡ್ತಾರೆ, ಹೊಡಿತಾರೆ.
ಓಕೆ. ಹ್ಮ್.
ಲೋಕಲ್ ಪೊಲೀಸರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಓಕೆ.
ಯಾಕಂದ್ರೆ ಲೋಕಲ್ ಪೊಲೀಸ್ ಸಪೋರ್ಟ್ ಮಾಡ್ಬಿಟ್ರೆ ಓಡಿ ಬಂದ್ಬಿಡ್ತಾರೆ ಇವರು. ಇವ್ರು ಏನಿದ್ರು ಎಂಬಾಸಿ ಅವರು ಲೋಕಲ್ ಪೊಲೀಸ್ ಹೇಳ್ಕೊಂಡು ಲೋಕಲ್ ಪೊಲೀಸ್ ಹೆಲ್ಪ್ ತಗೊಂಡು ಇವ್ರನ್ನ ಬಿಡುಗಡೆ ಮಾಡ್ಕೋಬೇಕು.
ಹ್ಮ್.
Otherwise no.
Okay.
ಈ ತರ ಆಗೋದ್ರಿಂದ ಸಾವಿರಾರು ಹುಡುಗರು ಎಸ್ಪೆಷಲಿ ಬಡವರೆಲ್ಲ ಆಲ್ಮೋಸ್ಟ್ ಆಲ್ ಅಲ್ಲಿ ಹೋಗಿ ಸಿಕ್ಕಾಕೊಂಡು ಸಾಯ್ತಾ ಇದ್ದಾರೆ. ಇದಕ್ಕೆ ಏನ್ ಮಾಡ್ಬೇಕಂದ್ರೆ ನಮ್ಮ ದೇಶದವರು ಯಾವುದೇ ಕಾರಣಕ್ಕೂ ಇಲ್ಲಿಂದ ಬೇರೆ ದೇಶಕ್ಕೆ ಹೋಗ್ಬೇಕಾತಂದ್ರೆ ವೀಸಾ ತಗೊಂಡೇ ಹೋಗ್ಬೇಕಂತ ಆರ್ಡರ್ ಮಾಡ್ಬೇಕು.
ಹೌದು.
ಆನ್ ಅರೈವಲ್ ವೀಸಾ ಏನ್ ಪದ್ಧತಿ ಇದೆಲ್ಲ, ಇದನ್ನ ದಯವಿಟ್ಟು ಸರ್ಕಾರಗಳು ತೆಗಿಬೇಕು. ಸಾವಿರಾರು ಜ ಏನೋ ಯುವಕರು ಜೀವನ ಉಳಿಸ್ಬೋದು. ಅದ್ರ ಜೊತೆಗೆ ಅವ್ರ ಮನೆಯಲ್ಲಿ ಕೂಡ ಸಾಕಷ್ಟು ಸಫರ್ ಆಗ್ತಾರೆ. ತಂದೆ ತಾಯಿ ಹೆಂಡ್ರು ಮಕ್ಕಳು ಬಹಳ ಸಫರ್ ಆಗ್ತಾರೆ. ಇದನ್ನು ತಪ್ಪಿಸ್ಬೇಕಾತಂದ್ರೆ ಆನ್ ಅರೈವಲ್ ವೀಸಾ ಕ್ಯಾನ್ಸಲ್ ಮಾಡಬೇಕು. ಯಾವುದೇ ಇಂಟರ್ನ್ಯಾಷನಲ್ ಫ್ಲೈಟ್ ಹತ್ಬೇಕಾತಂದ್ರೆ ವಿತ್ ವೀಸಾನ ಹೋಗ್ಬೇಕು.
ಹ್ಮ್.
ಯಾವುದೇ ಇರಲಿ ಅದು. ಯಾವ ವೀಸಾದಲ್ಲಿ ಹದಿನೆಂಟು ನಮೂನೆ ಇದಾವೆ.
ಹ್ಮ್.
education visa ಇದೆ, ಆಮೇಲೆ ನಿಮಗೆ ಟ್ರಾವೆಲರ್ಸ್ ವೀಸಾ ಇದೆ, ಜಾಬ್ ವೀಸಾ ಇದೆ, ಏನೇನು ವೀಸಾ ಇದೆ ಈ ಥರ. ಸೊ ವಿತ್ ವೀಸಾನ ಬಿಡಬೇಕು ಅಂದಾಗ ಮಾತ್ರ ಇಂಥವೆಲ್ಲ ಕಟ್ಟಾಗ್ಲಿಕ್ಕೆ ಚಾನ್ಸಸ್ ಇದೆ.
ಯಾಕೆಂದ್ರೆ ಕೆಲವೊಂದು ದೇಶಗಳಿಗೆ ಈಗ ಥೈಲ್ಯಾಂಡ್ ಹೋದ್ರೆ ಅಲ್ಲೇ ಎಂಟ್ರಿ ಆದ್ಮೇಲೆ ವೀಸಾ ಕೊಡ್ತಾರೆ.
ಅದು ಯಾಕೆ ಮಾಡ್ತಾರೆ ಅಂದ್ರೆ ಇತ್ತಿತ್ತಲಾಗಿ ಒಂದು ಹೊಸ ಇದಾವು, ಕ್ಯಾಶಿನೋ ಇದಾವ, ಈಗ ಮೊಕವೋ ಇದೆ, ಇಂಡೋನೇಷ್ಯಾ ಇದೆ, ಇವೆಲ್ಲ ಇವು ಟೂರಿಸಂ, ಬೇರೆ ಟೂರಿಸಂ, ಸ್ಕಿನ್ ಟೂರಿಸಂ ಇವರೆಲ್ಲ. ಇವ್ರೇನ್ ಮಾಡ್ತಾರೆ ಅಂದ್ರೆ ಈ ಪಾಸ್ಪೋರ್ಟ್ನಾಗ ಸಿಕ್ಕ ಹೊಡೆದ್ಬಿಟ್ರೆ ತುಂಬಿಡ್ತದೆ ಬೇಗ. ಅದಕ್ಕೆಲ್ಲ ಸಿಕ್ಕ ಹೊಡೆಯಲ್ಲ ಅವರು. ಅಲ್ಲಿ ಹೋದ ತಕ್ಷಣ ಪಾಸ್ಪೋರ್ಟ್ನಲ್ಲಿ ನೋಡ್ಕೊಂಡೆಲ್ಲ ಬರ್ಕೊಂಡು ಒಂದು ಚೀಟಿ ಕೊಡ್ತಾರೆ. ಇಲ್ಲಿ ಹೆಂಗ ನಮ್ಮ ಓ ಸಿ ಆಡ್ತಾರೆ ನೋಡಿ, ಇಲ್ಲಿ ಚೀಟಿ ಕೊಡ್ತಾರಲ್ಲ, ಸೇಮ್ ಚೀಟಿ ಕೊಡ್ತಾರೆ ಅವರಿಗೆ. ಆಯ್ತು, ಅವರೆಲ್ಲ ಹೋಗಿ ಇಸ್ಪಾಟ್ ಆಡಿ ಎಲ್ಲ ಮಾಡೋದೆಲ್ಲ ಮಾಡ್ಕೊಂಡ್ಮೇಲೆ ವಾಪಸ್ ಬರೋತ್ತಂಗೆ ಆ ಚೀಟಿ ಕೊಟ್ಬಿಟ್ರೆ ಅವ್ರು ಬಿಟ್ಬಿಡ್ತಾರೆ. ಅಂದ್ರೆ ಈ ಸೀಲ್ ಹೊಡೆದು ಕಡಿಮೆ ಆಗ್ಬಿಡುತ್ತೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ದಿನದಾಗ ನಮ್ಮ ಪಾಸ್ಪೋರ್ಟ್ ಬಂದಾಗ ಹೋಗುತ್ತೆ. ಈ ತರ ಎಲ್ಲ ಮಾ ಚೀಟಿಂಗ್ ಮಾಡ್ತಾ ಇದ್ದಾರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಇದನ್ನ ಸರ್ಕಾರಗಳು ಇದನ್ನ ಕಟ್ಟುನಿಟ್ಟಾಗಿ ಇದನ್ನ ಮಾಡೋದ್ರಿಂದ ಮಾತ್ರನೇ ಈ ತರ ವಿದ್ಯೆ ಈ ಕೆಲಸ ಅಂತೇಳಿ ಆಮಿಷ ಕರ್ಸ್ಕೊಂಡು ಜೀವ ಹೊಡಿತಕ್ಕಂಥದ್ದಾಗ್ಲಿ, ದುಡ್ಡು ಕಳ್ಕೊಂತ ಇಂಥವೆಲ್ಲ ತಪ್ಪಿಸ್ಬೋದು.
ಓಕೆ, ಎಸ್ ಸರ್. ಓಕೆ, ಈ ತರ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಆಗಿರೋರು ತುಂಬಾ ಜನ ಇದ್ದಾರೆ.
ಇದಾರೆ, ಸಾಕಷ್ಟು ಜನ ಇದಾರೆ. ನನಗೊಬ್ಬ ಪರಿಚಯದವನಿದಾನ, ಕೆಲವು ಸಲ ಮಾತಾಡಕ್ಕೆ ಹೆದರ್ತಾರ. ಈಗ ಈ ವಿಷಯದಲ್ಲಿ ನಮಗೊಬ್ಬರು ನನ್ನ ಪರಿಚಯಸ್ಥ ಹುಡುಗ ಹಿಂಗಾಗಿತ್ತು, ನಾವು ಪೊಲೀಸಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿ ಅವರೆಲ್ಲ ಡೀಟೇಲ್ಸ್ ತಗೊಂಡ್ರು, ಇಲ್ಲಿಂದ ಎಂಬಸಿ ಕಳಿಸಿರು. ಇಲ್ಲಿ ಸಿ ಐ ಡಿಯಲ್ಲಿ ಇದೆ ಒಂದು ಸೆಲ್ ಇದೆ, ಅವರು ಮಾಡ್ತಾರೆ ಇದನ್ನ. ಅಲ್ಲಿಂದ ಅವ್ರವ್ರು ಕಾಂಟ್ಯಾಕ್ಟ್ ಮಾಡ್ತಾರ. ಕಾಂಟ್ಯಾಕ್ಟ್ ಮಾಡಿದ್ರು ಕೂಡ ಅವರಿಗೆ ಸಪೋರ್ಟ್ ಕೊಡಲ್ಲ ಅಲ್ಲಿ ಎಂಬಸಿಗೆ, ಅಲ್ಲಿ ಲೋಕಲ್ ಪೊಲೀಸ್ ಸಪೋರ್ಟ್ ಕೊಡಲ್ಲ ಅಲ್ಲಿ.
ಓಕೆ
ಹೀಗಾಗಿ ಎಷ್ಟೋ ಸಮಸ್ಯೆಗಳು ಹಾಗೆ ಸಮಸ್ಯೆಗಳಾಗಿ ಉಳ್ಕೊಂಡಿದಾವೆ.
ಓಕೆ, ಎಸ್ ಸರ್. ಇದರಿಂದ ತುಂಬಾ ಜನಕ್ಕೆ ಅನುಕೂಲನೂ ಆಗುತ್ತೆ. ಹೌದು, ಈಗ ಆನ್ಲೈನ್ ಫ್ರಾಡಿಂಗ್ ಯಾವ ತರ ಆಗ್ತಾ ಇದೆ, ಅದಕ್ಕೆ ಯಾವ ತರ ಎಚ್ಚೆತ್ಕೋಬೇಕು, ಪ್ಲಸ್ ವೀಸಾ ತಗೊಳ್ಳದೆ ಜಾಬ್ ಕನ್ಫರ್ಮ್ ಆಗದೆ ಬೇರೆ ದೇಶಕ್ಕೆ ಹೋಗೋದೇ ಹ್ಮ್ ಜಾಬ್ ಕನ್ಫರ್ಮ್ ಆಗಿರ್ಬೇಕು, ಕೈಯಲ್ಲಿ ಲೆಟರ್ ಇರಬೇಕು, ವೀಸಾ ಕೊಟ್ಟಿರ್ಬೇಕು, ಹ್ಮ್
ಹೋಗ್ಲೇಬಾರ್ದು. Appointment letter, job confirmation, appointment letter ಮತ್ತು ವೀಸಾ ನೀವು ಇಟ್ಕೊಂಡೆ ಇನ್ನೊಂದು ದೇಶಕ್ಕೆ ಹೋಗ್ಬೇಕು.
ವೀಸಾ. ಹೌದು, ಇಲ್ಲ ಅಂದ್ರೆ ನಮ್ಮ ಸೇಫ್ಟಿ ನಮ್ಮ ಕೈಲಿರಲ್ಲ.